ನಮಸ್ಕಾರ ಸ್ನೇಹಿತರೆ, Prakash kannadiga ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ನೀವು ಇದೇ ತರ ಡಬಲ್ ಆ್ಯಕ್ಟಿಂಗ್ ರೋಲ್ ಮಾಡ್ಬೇಕಾ, ಡಬಲ್ ಆ್ಯಕ್ಟಿಂಗ್ ವೀಡಿಯೋ ಎಡಿಟಿಂಗ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದ ಕೊನೆವರೆಗೂ ನೋಡಿ, ಅದು ಯಾವ ಥರ ಮಾಡ್ಬೇಕಂತ ಹೇಳ್ಬಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ಮೊದಲು ಒಂದತ್ರ ಮೊಬೈಲ್ ಇಡಿ, ಒಂದ್ ಕಡೆ ಫಿಕ್ಸ್ಡ್ ಆಗಿರಿ, ಯಾವುದು ಶೇಕ್ ಮಾಡಬೇಡಿ. ಫಸ್ಟ್ ಒಂದ್ ಕಡೆ ಬಂದ್ಬಿಟ್ಟು ಒಂದ್ ಕಡೆ ಮಾತಾಡಿ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ರಿ. ಓಕೆ, ಒಂದ್ ಕಡೆ ರೆಕಾರ್ಡ್ ಆದ್ಮೇಲೆ ಮೊಬೈಲ್ ಏನು ಚೇಂಜ್ ಮಾಡ್ಕೋಬೇಡಿ, ಅದೇ ಲೊಕೇಶನ್ ಇರಲಿ, ಅದೇ ಜಾಗದಲ್ಲಿ ಇರಲಿ, ಸ್ವಲ್ಪ ಕೂಡ ಚೇಂಜ್ ಆಗಬಾರ್ದು. ಓಕೆ, ಅದು ವಿಡಿಯೋನ ಒಂದ್ ಕಡೆ ಕಟ್ ಮಾಡ್ಕೊಂಡು ಈಗ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡ್ಕೊಳ್ಳಿ. ಈ ಕಡೆ ಬನ್ನಿ, ಈ ಕಡೆ ಮಾಡ್ಬಿಟ್ಟು ಈ ಕಡೆ ಬಂದ್ಬಿಟ್ಟು ಮಾತಾಡ್ಕೊಳ್ಳಿ. ಓಕೆ, ಇವೆರಡು ವಿಡಿಯೋನ ಮರ್ಜ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಇವಾಗ ತಿಳಿಸ್ಕೊಡ್ತೀನಿ.
VN video editor application open ಮಾಡಿ. ಅದಾದಮೇಲೆ ಕೆಳಗಡೆ ಪ್ಲಸ್ ಅಂತ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಓಕೆ, ನೆಕ್ಸ್ಟ್ ಈ ಥರ ಇಂಟರ್ಫೇಸ್ ಬರುತ್ತೆ. ನ್ಯೂ ಪ್ರಾಜೆಕ್ಟ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಅದಾದಮೇಲೆ ವಿಡಿಯೋ ಬೆಸ್ ಇದು ಕೂಡ ಸೇವ್ ಮಾಡಿಕೊಂಡು ಕಂಟಿನ್ಯೂ ಕೊಡಿ. ನೆಕ್ಸ್ಟು ನೀವು ವಿಡಿಯೋ ಮಾಡ್ಕೊಂಡಿರ್ತೀರಲ್ಲ ರೆಕಾರ್ಡು, ಆ ಗ್ಯಾಲರಿಲಿ ಫಸ್ಟ್ ವಿಡಿಯೋ ಮಾಡಿರ್ತೀರಲ್ಲ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನೋಡಿ, ಒಂದು ಸಲ ಪ್ಲೇ ಮಾಡಿ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತೇಳಿ.
ನಮಸ್ಕಾರ ಸ್ನೇಹಿತರೆ, Prakash kannadiga ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸುಸ್ವಾಗತ.
ನಾನೇನು ಫಸ್ಟ್ ವೀಡಿಯೋ ಮಾಡಿದ್ನೋ, ಅಂದರೆ ಒಬ್ಬನೇ ಒಂದು ಸೈಡ್ ನಿಂತ್ಕೊಂಡು ಫಸ್ಟ್ ವೀಡಿಯೋ ಮಾಡಿದ್ನೋ ಅದು ಇದು. ಓಕೆ, ಎರಡನೇ ವೀಡಿಯೋ ಇವಾಗ ಸೆಲೆಕ್ಟ್ ಮಾಡ್ಕೋಬೇಕಂದ್ರೆ ಅಲ್ಲಿ ಪಿಪ್ ಅಂತ ಕಾಣುತ್ತಲ್ಲ, ಮಾರ್ಕ್ ಮಾಡಿ ತೋರಿಸ್ತೀನಿ, ಅದ್ರ ಮೇಲೆ ಟಚ್ ಕೊಡಿ. ಓಕೆ, ನೆಕ್ಸ್ಟ್ ಎರಡನೇ ವಿಡಿಯೋ ಏನು ಮಾಡಿದ್ರು ಅದನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ಇವಾಗ ಏನು ಎರಡನೇ ವಿಡಿಯೋ ಇನ್ನೊಂದು ಈ ಕಡೆ ಸೈಡ್ ಬಂದು ಮಾಡಿದ್ನೋ ಅದನ್ನ ಇವಾಗ ಸೆಲೆಕ್ಟ್ ಮಾಡಿಕೊಂಡೆ. ಓಕೆ, ಈ ಥರ ಬರುತ್ತೆ. ಅದನ್ನು ಆ ಒಂದು ವಿಡಿಯೋನ ಈಗ ಆ ಸ್ಕ್ರೀನ್ ಫುಲ್ ಫಿಟ್ ಮಾಡ್ಕೋಬೇಕು. ಕೆಳಗಡೆ ಸ್ಕ್ರೋಲ್ ಮಾಡಿ ನೋಡಿ, ಅಲ್ಲಿ ಕೆಳಗಡೆ ಫಿಟ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಟಚ್ ಕೊಟ್ಮೇಲೆ ಈ ಒಂದು ವಿಡಿಯೋ ಫುಲ್ಲು ಸ್ಕ್ರೀನಿಗೆ ಫಿಟ್ ಆಯಿತು. ಓಕೆ, ನೆಕ್ಸ್ಟ್ ಇಲ್ಲಿ ಹಂಗೆ ಮೂವ್ ಮಾಡ್ಕೊಳ್ಳಿ. ಅಲ್ಲಿ ಕೆಳಗಡೆ ಮಾಸ್ಕ್ ಅಂತ ಕಾಣ್ತಾ ಇದೆ ನೋಡಿ, ಆ ಮಾಸ್ಕ್ ಮೇಲೆ ಟಚ್ ಕೊಡಿ. ಸೆಕೆಂಡ್ ಒನ್ ಲೀನಿಯರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಇದನ್ನ ಇವಾಗ ಹಾರಿಜೆಂಟಲ್ ಆಗಿರೋದನ್ನ ವರ್ಟಿಕಲ್ ಆಗಿ ಮಾಡ್ಕೊಳ್ಳಿ. ಓಕೆ, ವರ್ಟಿಕಲ್ ಆಗಿ ಮಾಡಿಕೊಂಡು ಕೆಳಗಡೆ ರೈಟ್ ಮಾಡ್ಕೊಡಿ. ಒಂದ್ಸತಿ ಪ್ಲೇ ಮಾಡಿ ನೋಡಿ ಇವಾಗ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು.
Prakash kannadiga ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ನೀವು ಇದೇ ತರ ಡಬಲ್ ಆ್ಯಕ್ಟಿಂಗ್ ರೋಲ್ ಮಾಡ್ಬೇಕಾ, ಡಬಲ್ ಆ್ಯಕ್ಟಿಂಗ್ ವೀಡಿಯೋ ಎಡಿಟಿಂಗ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು.
ಓಕೆ, ಇದೆಲ್ಲ ಆದಮೇಲೆ ನೀವು ಇದನ್ನು ಸೇವ್ ಮಾಡ್ಕೋಬೋದು. ಮೇಲ್ಗಡೆ ಆರೋ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಟ್ಟರೆ ಸೇವ್ ಆಗುತ್ತೆ. ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಲ್ಲ ಅದು, ಅದ್ರ ಮೇಲೆ ಒಂದ್ಸಲ ಟಚ್ ಕೊಡಿ. ಆಮೇಲೆ ರಿಸಲ್ಯೂಷನ್ 4K ಕೊಡಿ, FPS full ಕೊಡಿ. ಓಕೆ, ಅದಾದಮೇಲೆ ಎಕ್ಸ್ಪೋರ್ಟ್ ಕೊಟ್ಟರೆ ಈ ಒಂದು ವಿಡಿಯೋ ನಿಮ್ಮ ಮೊಬೈಲಲ್ಲಿ ಸೇವ್ ಆಗುತ್ತೆ. ನೀವು ಸೇವ್ ಆಗಿರೋ ಅಲ್ಲೇ ಪ್ಲೇ ಮಾಡಿ ನೋಡ್ಬೋದು, ಇಲ್ಲ ಗ್ಯಾಲರಿಲಿ ಇರುತ್ತೆ ಅಲ್ಲಾದರೂ ನೋಡ್ಕೋಬೋದು. ನೀನು ಬೇಕಂದ್ರೆ ಒಂದ್ಸತಿ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು.
ನಮಸ್ಕಾರ ಸ್ನೇಹಿತರೆ, Prakash kannadiga ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ನೀವು ಇದೇ ತರ ಡಬಲ್ ಆ್ಯಕ್ಟಿಂಗ್ ರೋಲ್ ಮಾಡ್ಬೇಕಾ, ಡಬಲ್ ಆ್ಯಕ್ಟಿಂಗ್ ವೀಡಿಯೋ ಎಡಿಟಿಂಗ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ.